ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ New Holland 3600 ಅನ್ನೋ ಒಂದು ಸೆಕೆಂಡ್ ಹ್ಯಾಂಡ್ tractor ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ನ್ಯೂ ಮಾಡಲ್ ಗಾಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ಇನ್ನೂ ಹಲವಾರು ಇದೇ ರೀತಿಯ ಡೈಲಿ ವಿಡಿಯೋಗಳು ನೋಡಬೇಕಂದ್ರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹತ್ರನೂ ಸೆಕೆಂಡ್ ಹ್ಯಾಂಡ್ tractor ಆಗಿರ್ಬೋದು, ಟ್ರಾಲಿಗಳು, ರಾಶಿ ಮಿಷಿನ್ಗಳು ಮಾರಾಟಕ್ಕೆ ಏನಾರು ಇದೆ, ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಮ್ಮ ವಾಟ್ಸಪ್ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಕಳಿಸ್ಕೊಟ್ರೆ ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆ ಎಲ್ಲರಿಗೂ ತಿಳಿಸ್ತೇವೆ. ಲಕ್ಷಾಂತರ ಜನ ನೋಡೋದ್ರಿಂದ ನಿಮ್ಮ tractor ಕೂಡ ಬೇಗನೆ ಸೇಲ್ ಆಗುತ್ತೆ ಅಂತ ಹೇಳ್ತಾ ಲೇಟ್ ಮಾಡೋದನ್ನೇ ಒಂದು tractor ಬಗ್ಗೆ ಮಾಹಿತಿ ಬರ್ತೀನಿ. ಇನ್ನು ಈ ಒಂದು tractor ಬಂದು ಸ್ನೇಹಿತರೆ, ಆಗಲೇ ಹೇಳಿದಾಗೆ New Holland 3600 ಅಂತೇಳಿ ಮಾಡಲ್ ಬಂದು 2020ರ ಮಾಡಲ್ ಸ್ನೇಹಿತರೆ, 2020 ಮಾಡಲ್ ಗಾಡಿ, 2020ರಿಂದ 5 ವರ್ಷದ ಆಗಿದೆ ಸ್ನೇಹಿತರೆ ಗಾಡಿಗೆ. ಓನರ್ ಬಂದು ಫಸ್ಟ್ ಪಾರ್ಟಿ, ತಗೊಳ್ಳೋರು ಸೆಕೆಂಡ್ ಪಾರ್ಟಿ ಆಗ್ತಾರೆ. ಸಿಂಗಲ್ ಓನರ್ ಮೇಂಟೆನೆನ್ಸ್ ಇರ್ತಕ್ಕಂಥ ಗಾಡಿ ಸ್ನೇಹಿತರೆ. ಗಾಡಿ ಟೈರ್ ಕಂಡೀಷನ್ ಬಂದು ಬಟನ್ ಟೈರ್ಗಳು ಕೇಸಿಂಗ್ ಇದೆ ಸ್ನೇಹಿತರೆ. ಕೇಸಿಂಗ್ ಒಂದು 10 to 20% ವರೆಗೂ ಕೇಸಿಂಗ್ ಟೈರ್ ಹೊಂದಿರತಕ್ಕಂಥ ಗಾಡಿ ಸ್ನೇಹಿತರೆ ಇದು. ಇನ್ನು ಗಾಡಿ ಬಂದು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿ ರನ್ನಿಂಗ್ ಇದೆ ಸ್ನೇಹಿತರೆ. ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಕೊಡ್ತಾರೆ ಗಾಡಿ. ಗಾಡಿ ಬಂದು 50 HP ಗಾಡಿ ಸ್ನೇಹಿತರೆ, 50 HP horse power ಹೊಂದಿರತಕ್ಕಂಥದ್ದು. ಒಂದು ಗಾಡಿ ಬಂದು ಆ ಗಾಡಿ ಜೊತೆಗೆ ಅಟ್ಯಾಚ್ಮೆಂಟ್ಗಳ ಜೊತೆ ಸೇರಿ, ಅಂದ್ರೆ ಇಂಜನ್ ಜೊತೆಗೆ ಒಂದು ರೂಟರ್ ಸೇರಿ ಮಾರಾಟಕ್ಕಾದ್ರೆ ಇಟ್ಟಿದ್ದಾರೆ ಸ್ನೇಹಿತರೆ. ಇಂಜನ್ ಪ್ಲಸ್ ಒಂದು ರೂಟರ್ ಸೇರಿ ಒಂದು tractor ಮಾರಾಟಕ್ಕೆ ಇಟ್ಟಿದ್ದಾರೆ. ವುಡ್ ಬಂಪರ್ ಸೌಂಡ್ ಸಿಸ್ಟಮ್ ಎಲ್ಲ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ ಗಾಡಿಗೆ. ಗಾಡಿ ಬಂದು power steering, oil brake, oil clutch ಹೊಂದಿರತಕ್ಕಂತಹ ಗಾಡಿ. ಇನ್ನು ಗಾಡಿ ಬಂದು ಸ್ನೇಹಿತರೆ ಲೊಕೇಶನ್ ಬಂದು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ತುಂಗನಾಳ್ ಅನ್ನೋ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಜಮಖಂಡಿ ತಾಲೂಕಿನ ತುಂಗನಾಳ ಗ್ರಾಮದಲ್ಲಿ ಒಂದು tractor ಮಾರಾಟಕ್ಕಿದೆ ಅಂತ ಓನರ್ ಹೇಳ್ತಾ ಇದ್ದಾರೆ. ನೇರವಾಗಿ ರೈತರಿಂದ ರೈತರು ಖರೀದಿ ಮಾಡ್ತಕ್ಕಂಥ ಗಾಡಿ ಸ್ನೇಹಿತರೆ ಇದು. ನೇರವಾಗಿ ರೈತರ ಗಾಡಿ ಸ್ನೇಹಿತರೆ, ಯಾವುದೇ ಡೀಲರ್ಗಳು ಇರಲ್ಲ. ಅವರು ಓನರ್ ನಂಬರ್ ಕೂಡ ಡೈರೆಕ್ಟಾಗಿ ಕೊಟ್ಬಿಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಇನ್ನು ಈ ಒಂದು tractor ನ ಬೆಲೆ ಬಂದು ಓನರ್ ಪ್ರೈಸ್ ಬಂದು 6,20,000 ಹೇಳಿದ್ದಾರೆ. ಬಟ್ 5,70,000ಕ್ಕೆ ಬಂದರೆ ಫೈನಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. 5.70ಕ್ಕೆ ರೂಟ್ರ್ ಜೊತೆ ಸೇರಿ ಮಾರಾಟಕ್ಕಿರ್ತಕ್ಕಂಥದ್ದು 5 ವರ್ಷದ ಗಾಡಿ. ನೋಡ್ರಿ, ಯಾರಿಗೆ ಇಷ್ಟ ಆಗುತ್ತೋ, ಬೆಲೆ ಇಷ್ಟ ಆಯ್ತು ಅಂದರೆ ಲೊಕೇಶನ್ ನೋಡ್ಕೊಳ್ಳು, ಫೈನಲ್ ಪ್ರೈಸ್ ಅಂತ ತಿಳ್ಕೊಂಡು tractor ನ ಖರೀದಿ ಮಾಡಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಓನರ್ ನಂಬರ್ ಕೊಟ್ಟಿದೆ ನೋಡಿ. ಟೈಟಲ್ ಅಂದರೆ ವಿಡಿಯೋ ನೋಡ್ತಿರಲ್ಲ, ವಿಡಿಯೋ ಕೆಳಗಡೆ ಓನರ್ ನಂಬರ್ ಇರುತ್ತೆ ನೋಡಿ. ಲಾಸ್ಟ್ 20 ಇದೆ, 20 ನಂಬರಿಗೆ ಕಾಲ್ ಮಾಡಿ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ. ಹಾಗೆ tractor sale ಆಯ್ತಂದ್ರೆ ಓನರ್ ನಂಬರ್ ತೆಗಿಯಲಾಗುತ್ತೆ ಸ್ನೇಹಿತರೆ. ಅಕಸ್ಮಾತ್ ಓನರ್ ನಂಬರ್ ಇಲ್ಲ ಅಂತಂದ್ರೆ ಕೋಪ ಮಾಡ್ಕೋಬೇಡ್ರಿ, ಯಾಕಂತ ಕೇಳಿದ್ರೆ tractor sale ಆಗಿರುತ್ತೆ ಅಂತಾನೆ ಅರ್ಥ ಸ್ನೇಹಿತರೆ. ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ tractor, ಟ್ರಾಲಿಗಳು, ರಾಶಿ ಮಿಷನ್ಗಳ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank for watching, bye.